ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಎಪ್ಪತ್ತೈದನೇ ವಾರ್ಷಿಕ ಘಟಿಕೋತ್ಸವಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕನ್ವೊಕೇಶನ್ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಇನ್ಫ್ಯಾಕ್ಟ್ ಸಾಕಷ್ಟು ತಾಂತ್ರಿಕ ತೊಂದರೆಗಳು ಮತ್ತು ಹ್ಯಾಕರ್ಗಳು ಕೂಡ ವೆಬ್ಸೈಟನ್ನು ಹ್ಯಾಕ್ ಮಾಡಿದರ ಪರಿಣಾಮವಾಗಿ ಅರ್ಜಿ ಸಲ್ಲಿಸುವಲ್ಲಿ ನಾವು ಸಾಕಷ್ಟು ತೊಂದರೆಗಳನ್ನು ಕೂಡ ಎದುರಿಸಿದ್ವಿ. ಮುಂದುವರೆದು ಇದೀಗ ಕರ್ನಾಟಕ ವಿಶ್ವವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಎಪ್ಪತ್ತೈದನೇ ವಾರ್ಷಿಕ ಘಟಿಕೋತ್ಸವದ ಅಧಿಸೂಚನೆಯ ಕೊನೆಯ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಹೌದು, ಇದಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ತೈದನೇ ವಾರ್ಷಿಕ ಘಟಿಕೋತ್ಸವಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಆಗಿದ್ದು, ವಿದೌಟ್ ಫೈನ್, ವಿತ್ ಫೈನ್ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಈಗಾಗಲೇ ಅದನ್ನು ನಿಗದಿಪಡಿಸಲಾಗಿತ್ತು. ಇನ್ಫ್ಯಾಕ್ಟ್ ಸಾಕಷ್ಟು ತಾಂತ್ರಿಕ ತೊಂದರೆಗಳು ಎದುರಾದಂತಹ ಸಂದರ್ಭದಲ್ಲಿ, ಜೊತೆಗೆ ಇನ್ನು ಸಾಕಷ್ಟು ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು ಕನ್ವೊಕೇಶನ್ಗೆ ಅರ್ಜಿ ಸಲ್ಲಿಸೋರು ಬಾಕಿ ಇರೋದ್ರಿಂದ ಈ ಸಮಸ್ಯೆಯನ್ನು ಅರಿತಿರುವಂತಹ ವಿಶ್ವವಿದ್ಯಾಲಯ ಇದೀಗ ಅಧಿಸೂಚನೆಯನ್ನ ಮುಂದುವರಿಸಿ ಮತ್ತೊಮ್ಮೆ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದೆ. ದಂಡರಹಿತವಾಗಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಣೆ ಮಾಡಲಾಗಿದೆ. ಅಂದ್ರೆ ಮೇ ಇಪ್ಪತ್ತೊಂಬತ್ತರವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. With two hundred rupees fine, ಎರಡು ನೂರು ರೂಪಾಯಿ ದಂಡದೊಂದಿಗೆ ಜೂನ್ ಆರನೇ ತಾರೀಕಿನವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇನ್ನುಳಿದಂತಹ ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದ್ವು ಅಥವಾ ಸೂಚನೆಗಳೇನಿದ್ವು, ಈ ಮೊದಲೇ ಹೊರಡಿಸಿದಂತಹ ಕನ್ವೊಕೇಶನ್ನ ನೋಟಿಫಿಕೇಶನ್ ಪ್ರಕಾರನೇ ಇರ್ತವೆ, ಅದರಲ್ಲಿ ಏನೂ ಬದಲಾವಣೆಗಳಿಲ್ಲ. ಜೊತೆಗೆ ನೀವು ಸಾಕಷ್ಟು ಜನ ಇಲ್ಲಿ ಕನ್ಫ್ಯೂಷನ್ಸ್ ಅನ್ನು ಮಾಡಿಕೊಳ್ತಿದ್ರಿ, ಯಾರು ಯು ವಿ ಸಿ ಎಂ ಎಸ್ನಲ್ಲಿ ಅಪ್ಲೈ ಮಾಡಬೇಕು, ಯಾರು ವೆಬ್ಸೈಟ್ನಲ್ಲಿ ಅಪ್ಲೈ ಮಾಡಬೇಕು, ಈಗಾಗಲೇ ಯು ವಿ ಸಿ ಎಂ ಎಸ್ನಲ್ಲಿ ಅಪ್ಲೈ ಮಾಡಿದವರು ಮತ್ತೊಂದು ಸಲ ಫೀಸ್ ಪೇಮೆಂಟ್ ಮಾಡಬೇಕಾ ಏನು ಅಂತ ಹೇಳಿ. ಇವೆಲ್ಲವುಗಳಿಗೂ ಈಗಾಗಲೇ ನಾನು ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ ಬೇರೆ ಬೇರೆ ವಿಡಿಯೋಗಳ ಮೂಲಕ. ನೀವೇನಾದರೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆಗಿದ್ರೆ U V C M S ಮೂಲಕ ಅಪ್ಲೈ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈಗಾಗಲೇ U V C M S ಮೂಲಕ ಅಪ್ಲೈ ಮಾಡಿದಂಥವರು ಪಿ ಜಿ ಮತ್ತು ಬಿ ಎಡ್ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ನೀವು ಮತ್ತೊಂದು ಸಲ ಆ ಒಂದು ಅದೇ ಡೇಟಾವನ್ನು ಇಟ್ಕೊಂಡು ಅದೇ ಶುಲ್ಕ ಪಾವತಿಸಿದಂತಹ ಎಕ್ನಾಲೆಜ್ಮೆಂಟನ್ನು ಅಪ್ಲೋಡ್ ಮಾಡಿ ಕೆ ಯು ಡಿ ವೆಬ್ಸೈಟ್ನಲ್ಲಿ ನೀವು ಅದನ್ನು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮೊದಲು ಯಾರೆಲ್ಲ ಇದ್ದೀರಿ, ನಾನ್ ಸೆಮಿಸ್ಟರ್, ಸೆಮಿಸ್ಟರ್ ಇತ್ಯಾದಿ B A, B Com, B S C, P ಜಿಗಳಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ಕೆ ಯು ಡಿ ವೆಬ್ಸೈಟ್ನ ವ್ಯಾಪ್ತಿಯ ಕನ್ವೊಕೇಶನ್ ಅಪ್ಲಿಕೇಶನನ್ನು ಭರ್ತಿ ಮಾಡಬೇಕಾಗುತ್ತೆ. ಸೊ ಫೀಸ್ ಪೇ ಮಾಡೋದು ಹೇಗೆ, ಅಪ್ಲಿಕೇಶನ್ ಭರ್ತಿ ಮಾಡೋದು ಹೇಗೆ ಅನ್ನುವಂತಹ ವಿಡಿಯೋಗಳನ್ನು ಈಗಾಗಲೇ ನಿಮಗೆ ತಲುಪಿಸಿದ್ದೀನಿ. ನೋಡಿಲ್ಲ ಅಂತ ಆದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋದ ಲಿಂಕ್ಗಳಿರ್ತವೆ, ನೋಡ್ಕೊಳ್ಳಿ. ಯಾವುದೇ ತಪ್ಪಿಲ್ಲದಂತೆ ಸವಿವರವಾಗಿ ನಿಮ್ಮ ಅರ್ಜಿಯನ್ನು ಭರ್ತಿ ಮಾಡಿ. ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿನಲ್ಲಿ ಅರ್ಜಿ ಸಲ್ಲಿಸುವಾಗ ಯಾವುದೇ ತಪ್ಪುಗಳನ್ನು ಮಾಡಬೇಡಿ ಅಂತ ಹೇಳ್ತಾ, ಸೊ ಈ ಕುರಿತು ಏನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಮತ್ತೊಮ್ಮೆ ನಿಮಗೆ ರಿಮೈಂಡ್ ಮಾಡ್ತಾ ಇದ್ದೀನಿ, ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಮೇ ಇಪ್ಪತ್ತೊಂಬತ್ತು, ಹಾಗೆ with two hundred rupees fine June ಆರನೇ ತಾರೀಕಿನವರೆಗೂ ಕೂಡ ನಿಮಗೆ ಅವಕಾಶ ಇದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.